ಎಜುಕೇಶನ್ ಇಲ್ಲ ಅಂದ್ರೆ ಏನು ಮಾಡಕ್ ಸಾಧ್ಯ ಆಗಲ್ಲ ಅಂತ ನಾನೇ ಒಬ್ಬ ಉದಾಹರಣೆ. ನಾನು ಸತ್ಯ ಹೇಳಕ್ಕೆ ನಾನು ಯಾವತ್ತೂ ಹಿಂದ್ ಮುಂದೆ ನೋಡಲ್ಲ. ಸರ್ಫರಾಜ್ ಖಾನ್ ನಾವೆಲ್ಲ ಜೊತೆಲಿ ಹೋಗಿ ನೋಡಿ, ಅವ್ರು PS ಆಗಿ ಇವತ್ತು ನನ್ನ ಜೊತೆಲಿ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾರೆ. ಇವತ್ತು ಅವರಲ್ಲಿ ನನ್ನ ವ್ಯತ್ಯಾಸ ನೋಡಿ. ಇವತ್ತು ನನ್ನ PS ಆಗಿರ್ಬೋದು, ನನ್ನ ಮಂತ್ರಿ ಆಗಿರ್ಬೋದು, ಏನಾರ ಒಂದ್ ಸಲಹೆ ಕೇಳಿದಾಗ ಏನಂದ್ರೆ ಎಜುಕೇಶನ್ ನನ್ ಕಡಿಮೆ, ಸತ್ಯ ನಾವು ಒಪ್ಕೊಂಡು ನಾನು ಏನಾದ್ರೂ ನನ್ನ ಅಣ್ಣನ್ ಕೇಳ್ಬೇಕಂತ, ನಾನು ಸರ್ಫರಾಜ್ ಖಾನ್ನ ಕೇಳ್ಬೇಕಂತ ಸತ್ಯ ಒಪ್ಕೊಳ್ಳೇಬೇಕು. ಏನಂದ್ರೆ ಎಜುಕೇಶನ್ ಇಲ್ಲಂದ್ರೆ ಯಾರು ಏನು ಮಾಡಕ್ಕೆ ಸಾಧ್ಯ ಆಗಲ್ಲ. ಆ ತೊಂದರೆ ನಾನು ಅನುಭವಿಸ್ತಾ ಇದ್ದೀನಿ. ನಾನು SLC uncomplete exam ಕೊಟ್ಟಿಲ್ಲ. ದೇವರು ನನ್ಗೆ ಅವಕಾಶ ಕೊಟ್ಟು 5 ಬಾರಿ MLA ಆಗಿದ್ದೀನಿ, 3 ಬಾರಿ ನಾನು ಮಿನಿಸ್ಟರ್ ಇದ್ದೀನಿ, 3ನೇ ಬಾರಿ ನಾನು ಮಿನಿಸ್ಟರ್ ಆಗ್ತಾ ಇರೋದು. ಮೊದಲನೇ ಬಾರಿನೇ MLA ಆಗಿ ಮೊದಲನೇ ಬಾರಿನೇ ನಾನು ಮಿನಿಸ್ಟರ್ ಆಗಿದೆ, ಇದು 3ನೇ ಬಾರಿ ನಾನು ಮಿನಿಸ್ಟರ್ ಆಗ್ತಾ ಇರೋದು. ಒಂದೊಂದ್ ಸತಿ ಕೂತ್ಕೊಂಡು ನಾನು ಕಣ್ಣಲ್ಲಿ ನೀರಾಕ್ತೀನಿ, ದೇವರೇ ನನ್ಗೆ ಅಲ್ಲ ನೀನು ಎಲ್ಲಾ ತರ ಕೊಟ್ಬಿಟ್ಟೆ, ನನಗೆ ನನ್ ವಿದ್ಯಾಭ್ಯಾಸ ಕೊಟ್ಟಿಲ್ಲಲ್ಲ ಅಂತ ಅಂದ್ಬಿಟ್ಟು ನನ್ನ ಕಣ್ಣಲ್ಲಿ ನೀರಾಕ್ತೀನಿ. ನಾನು ಹಾಕ್ತಾ ಇರೋ ಕಣ್ಣಲ್ಲಿ ನೀರು ನನ್ನ ಮಕ್ಕಳು ಮುಂದೆ ಆಗ್ಬಾರ್ದಂತ ಕಾರಣಕ್ಕೆ ನಾನು ಎಜುಕೇಶನ್ ಜೊತೆ ನನ್ನ ಗಮನ ಜಾಸ್ತಿ ಕೊಡ್ತಾ ಇದ್ದೀನಿ. ರಾಜ್ಯದಲ್ಲಿ ಸರ್ವೆ ಮಾಡ್ತಾರೆ, ಅಲ್ಪಸಂಖ್ಯಾತರಲ್ಲಿ ಜನ ಯಾರನ್ನ ಇಷ್ಟಪಡ್ತಾರಂತ ಸರ್ವೆ ಮಾಡ್ತಾರೆ. ಆ ಸರ್ವೆದಲ್ಲಿ ನನ್ನ ನೀವು ಇಷ್ಟಪಡ್ತಿರೋದಕ್ಕೆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಮಂತ್ರಿ ಮಾಡಿರೋದು. ಇಲ್ಲ ಅಂದ್ರೆ ನನ್ನ ಮಂತ್ರಿ ಯಾವುದು ಮಾಡ್ತಲ್ಲ. ನಿಮ್ ಋಣ ಅದು, ನಿಮ್ ಋಣದಿಂದ ಇವತ್ತು ಮಂತ್ರಿಯಾಗಿ ಸೇವೆ ಸಲ್ಲಿಸಕ್ಕೆ ನನ್ಗೆ ಅವಕಾಶ ಸಿಕ್ಕಿದೆ. ವಸತಿ ಮತ್ತೆ ಅಲ್ಪಸಂಖ್ಯಾತ ಮಂತ್ರಿಯಾಗಿ ಹೋಗ್ಬೋರ್ಡ್ ಆಗಿ ಮಂತ್ರಿಯಾಗಿ ನನ್ಗೆ ಅವಕಾಶ ಸಿಕ್ಕಿದೆ. ನಾನು ಸ್ಪೆಷಲಿ ಎಜುಕೇಶನ್ ಕಡೆ ಗಮನ ಜಾಸ್ತಿ ಕೊಡ್ತಾ ಇದ್ದೀನಿ. ಏನಕ್ಕಂದ್ರೆ ಎಜುಕೇಶನ್ ಇಲ್ಲಾಂದ್ರೆ ಯಾರು ಏನು ಮಾಡಕ್ ಸಾಧ್ಯ ಆಗಲ್ಲ. ನಮ್ ಸ್ಪೆಷಲಿ ಅಲ್ಪಸಂಖ್ಯಾತರಲ್ಲಿ ಎಜುಕೇಶನ್ ಬಹಳ ಕಡಿಮೆ, ಬಹಳ ಅಂದ್ರೆ ಬಹಳ ಕಡಿಮೆ. ಈ ನಡುವೆ ಏನಾಗಿದೆ, ಸ್ವಲ್ಪ ಎಜುಕೇಶನ್ ಕಡೆ ಬಡವರು ಸ್ವಲ್ಪ ತಂದೆ ತಾಯಿ ಗಮನ ಕೊಡ್ತಾ ಇದಾರೆ. ನಾವು ತೊಂದರೆ ಅನುಭವಿಸ್ತಾ ಇರೋದು, ನಮ್ಮ ಮಕ್ಕಳು ತೊಂದರೆ ಅನುಭವಿಸ್ಬಾರ್ದು ಅಂತ ಹೇಳ್ಬಿಟ್ಟು ಈಚೀಚೆಗೆ ಸ್ವಲ್ಪ ಆದ್ಯತೆ ತೋರಿಸ್ತಾ ಇದಾರೆ ಎಜುಕೇಶನ್ ಬಗ್ಗೆ. ಎಜುಕೇಶನ್ ಇಲ್ಲ ಅಂದ್ರೆ ಏನು ಮಾಡಕ್ ಸಾಧ್ಯ ಆಗಲ್ಲ ಅಂತ ನಾನೇ ಒಬ್ಬ ಉದಾಹರಣೆ. ನಾನು ಸತ್ಯ ಹೇಳಕ್ಕೆ ನಾನು ಯಾವತ್ತೂ ಹಿಂದ್ ಮುಂದೆ ನೋಡಲ್ಲ. ನಾನು ಒಳ್ಳೆ ಕುಟುಂಬದಿಂದ ಬಂದಿರೋದು. ನಮ್ಮ ತಂದೆ ತಾಯಿ ಶ್ರೀಮಂತರಿದ್ರು, ತೊಂದರೆ ಇರ್ಲಿಲ್ಲ ನನಗೆ. ನಾನು ಏನ್ ಬೇಕಾದ್ರೂ ಆಗ್ಬೋದಾಗಿತ್ತು, KS ಆದ್ರೂ ಆಗ್ಬೋದಾಗಿತ್ತು, IPS ಆದ್ರೂ ಆಗ್ಬೋದಾಗಿತ್ತು, ಡಾಕ್ಟರ್ ಆದ್ರೂ ಆಗ್ಬೋದಾಗಿತ್ತು, ಇಂಜಿನಿಯರ್ ಆದ್ರೂ. ನಮ್ಮ ತಂದೆ ತಾಯಿಯವರು ಆಸೆ ಪಟ್ಟಿ ನನ್ನ ಒಳ್ಳೆ ಸ್ಕೂಲಲ್ಲಿ ಸೇರಿಸಿದ್ರು. ನಮ್ಮ ಹೋಲಿ ಸೆಂಟ್ ಅಂತ ಕಾನ್ವೆಂಟ್ ಅಲ್ಲಿ ಆ ಕಾಲದಲ್ಲಿ ಬಹಳ ದೊಡ್ಡ ಸ್ಕೂಲ್. ಇವತ್ತು ಬಿಷಪ್ ಕಾಟನ್, ಸೆಂಟ್ ಜೋಸೆಫ್ ಹೆಂಗಿದೆ ಆ ತರ ಒಂದು ದೊಡ್ಡ ಸ್ಕೂಲ್ ಇದರಲ್ಲಿ ನಮ್ಮ ಹೋಲಿ ಸೆಂಟ್ ಅಂತ ನಮ್ಮ PS Sarfaraz Khan ಅವರು ಇದ್ದಾರೆ ನನ್ನ ಜೊತೆಯಲ್ಲೇ. ಸರ್ಫರಾಜ್ ಖಾನ್ ನಾವೆಲ್ಲ ಜೊತೆಯಲ್ಲಿ ಹೋಗಿ ನೋಡಿ, ಅವ್ರು PS ಆಗಿ ಇವತ್ತು ನನ್ನ ಜೊತೆಯಲ್ಲಿ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾರೆ. ಜೈಂಟ್ ಕಮಿಷನರ್ ಆಗಿ BBMP ಅಲ್ಲಿ ಜೈಂಟ್ ಕಮಿಷನರ್ ಕೆಲಸ ಮಾಡಿದ್ದಾರೆ. ಇವತ್ತು ಅವರಲ್ಲಿ ನನ್ನ ವ್ಯತ್ಯಾಸ ನೋಡಿ. ಇವತ್ತು ನನ್ನ PS ಆಗಿರ್ಬೋದು, ನನ್ನ ಮಂತ್ರಿ ಆಗಿರ್ಬೋದು, ಏನಾರ ಒಂದ್ ಸಲಹೆ ಕೇಳಿದಾಗ ಏನಂದ್ರೆ ಎಜುಕೇಶನ್ ನನ್ ಕಡಿಮೆ, ಸತ್ಯ ನಾವು ಒಪ್ಕೊಂಡು ನಾನು ಏನಾದ್ರೂ ನನ್ನ ಅಣ್ಣನ್ ಕೇಳ್ಬೇಕಂತ, ನಾನು ಸರ್ಫರಾಜ್ ಕೇಳ್ಬೇಕಂತೆ. ಸತ್ಯ ಒಪ್ಕೊಳ್ಳೇಬೇಕು. ಏನಕ್ಕಂದ್ರೆ ಎಜುಕೇಶನ್ ಇಲ್ಲಂದ್ರೆ ಯಾರು ಏನು ಮಾಡಕ್ಕೆ ಸಾಧ್ಯ ಆಗಲ್ಲ. ಆ ತೊಂದರೆ ನಾನು ಅನುಭವಿಸ್ತಾ ಇದ್ದೀನಿ. ನಾನು SLC uncomplete exam ಕೊಟ್ಟಿಲ್ಲ. ನಾನು ಎಲ್ಲಾ ತರ ದೇವರು ಅಲ್ಲ ನನ್ ಬೇಕು ಹೇಳಿದ್ದೆಲ್ಲ ಕೊಟ್ಟವನೆ, ಯಾವ್ದಲ್ಲೂ ಕಡಿಮೆ ಮಾಡಿಲ್ಲ, ಎಲ್ಲ ಕೊಟ್ಟ. ಒಂದೊಂದ್ಸತಿ ನಾನು ರಾಜಕೀಯದಲ್ಲಿ ಬರ್ತೀನಿ ಅಂತ ನನ್ ಕನ್ಸಲ್ಲೂ ಯೋಚನೆ ಮಾಡಿಲ್ಲ. ನಾನು ರಾಜಕೀಯಕ್ಕೆ ಬರ್ತೀನಿ, ನಾನು 5 ಬಾರಿ MLA ಆಗ್ತೀನಿ, ನಾನು 3 ಬಾರಿ ಮಂತ್ರಿ ಆಗ್ತೀನಿ, ನಿಮ್ಗೆಲ್ಲ ಪ್ರೀತಿಯವನ್ ಆಗ್ತೀನಿ ಅಂತ ನನ್ ಕನ್ಸಲ್ಲಿ ಯೋಚನೆ ಮಾಡಿಲ್ಲ. ದೇವರು ನನ್ಗೆ ಅವಕಾಶ ಕೊಟ್ಟು 5 ಬಾರಿ MLA ಆಗಿದ್ದೀನಿ, 3 ಬಾರಿ ನಾನು ಮಿನಿಸ್ಟರ್ ಇದ್ದೀನಿ, 3ನೇ ಬಾರಿ ನಾನು ಮಿನಿಸ್ಟರ್ ಆಗ್ತಾ ಇರೋದು. ಮೊದಲನೇ ಬಾರಿನೇ MLA ಆಗಿ ಮೊದಲನೇ ಬಾರಿನೇ ನಾನು ಮಿನಿಸ್ಟರ್ ಆಗಿದೆ, ಇದು 3ನೇ ಬಾರಿ ನಾನು ಮಿನಿಸ್ಟರ್ ಆಗ್ತಾ ಇರೋದು. ಒಂದೊಂದ್ ಸತಿ ಕೂತ್ಕೊಂಡು ನಾನು ಕಣ್ಣಲ್ಲಿ ನೀರಾಕ್ತೀನಿ, ದೇವರೇ ನನ್ಗೆ ಅಲ್ಲ ನೀನ್ ಎಲ್ಲಾ ತರ ಕೊಟ್ಬಿಟ್ಟೆ, ನನ್ಗೆ ನನ್ ವಿದ್ಯಾಭ್ಯಾಸ ಕೊಟ್ಟಿಲ್ಲಲ್ಲ ಅಂತ ಹೇಳ್ಬಿಟ್ಟು ನನ್ ಕಣ್ಣಲ್ಲಿ ನೀರಾಕ್ತೀನಿ. ನಾನ್ ಹಾಕ್ತಾ ಇರೋದ್ ಕಣ್ಣಲ್ಲಿ ನೀರು ನನ್ ಮಕ್ಕಳು ಮುಂದೆ ಆಗ್ಬಾರ್ದಂತ ಕಾರಣಕ್ಕೆ ನಾನು ಎಜುಕೇಶನ್ ಜೊತೆ ನನ್ ಗಮನ ಜಾಸ್ತಿ ಕೊಡ್ತಾ ಇದೀನಿ. ನಮ್ ಸರ್ಕಾರ ಬಂದಾದ್ಮೇಲೆ ನಮ್ಗೆಲ್ಲ ಗೊತ್ತೈತಂಗೆ ಕನ್ನಡ ಅರ್ಥ ಆಗ್ತದಲ್ಲ ಎಲ್ಲರಿಗೂ, ಕನ್ನಡ ಎಲ್ಲರಿಗೂ ಅರ್ಥ ಆಗ್ತದಲ್ಲ. ಹಿಂದಿನಲ್ಲೂ ಮಾತಾಡ್ತೀನಿ, 5 ನಿಮಿಷ 10 ನಿಮಿಷ ಮಾತಾಡ್ತೀನಿ ನಾನು. ಎಲ್ಲರಿಗೂ ತಮ್ಗೆ ಗೊತ್ತಿರ್ಬೋದು, ನಮ್ಮ ಕಾಂಗ್ರೆಸ್ ಸರ್ಕಾರ ಇರುವಾಗ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ರು. ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯಕ್ಕೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ರು. ಒಂದೇ ತರಬೇತಿಯಿಂದ ಇಟ್ಕೊಂಡು 8ನೇ ಕ್ಲಾಸ್ ವರೆಗೂ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ರು. ಹೋದ ವರ್ಷ ಏನ್ ಮಾಡಿದ್ರು, 2023ರಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಆ ಸ್ಕಾಲರ್ಶಿಪ್ ಏನ್ ಕೊಡ್ತಾ ಇದ್ರು ಅದನ್ನ ನಿಲ್ಸ್ಬಿಟ್ರು, ಎಲ್ಲಾ ರಾಜ್ಯದಲ್ಲಿ ನಿಲ್ಸ್ಬಿಟ್ರು. ಇದುವರೆಗೂ ಯಾವ ರಾಜ್ಯದಲ್ಲೂ ಅದು ಜಾರಿ ಮಾಡಿಲ್ಲ. ನಮ್ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ 23ರಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಆ ಏನು 1ನೇ ಕ್ಲಾಸಿಂದ 8ನೇ ಕ್ಲಾಸ್ ವರೆಗೂ ಕೇಂದ್ರ ಸರ್ಕಾರದಿಂದ 60 ವರ್ಷದಿಂದ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಅದೇನ್ ನಿಲ್ಸಿದ್ರು ಅದು ನಾವು ಜಾರಿ ಮಾಡಿದೀವಿ. 80 ಲಕ್ಷ ರೂಪಾಯಿ ಜಾರಿ ಮಾಡಿ ಕೊಡ್ತಾ ಇದೀವಿ ಸ್ಕಾಲರ್ಶಿಪ್ಗಳು. 80 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ ಸ್ಕಾಲರ್ಶಿಪ್. 80 ಕೋಟಿ, ಸಾರಿ 80 ಕೋಟಿ, ಸಾರಿ 80 ಕೋಟಿ, 80 ಕೋಟಿಯನ್ನ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ. ಅದಾದ್ಮೇಲೆ ನಮ್ ಬಹಳಷ್ಟು ಮಕ್ಕಳು ಅಲ್ಪಸಂಖ್ಯಾತರಲ್ಲಿ ಬಹಳಷ್ಟು ಮಕ್ಕಳು ಏನಾಗ್ತದೆ, ಡಾಕ್ಟರ್ಗಳು ಆಗ್ಬೇಕಂತ ಬಹಳ ಆಸೆ ಇರ್ತದೆ. ನಮ್ಗೆಲ್ಲ ಗೊತ್ತೇ ಇದ್ದಂಗೆ ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ಫ್ರೀ ಆಗಿ ಈಗ ಸೀಟ್ ಅಂತೂ ಸಿಕ್ಕಲ್ಲ. ಡೊನೇಷನ್ ತಮ್ಗೆಲ್ಲ ಗೊತ್ತಿದ್ದಂಗೆ ಕನಿಷ್ಠ 1 ಕೋಟಿ ರೂಪಾಯಿ ಡೊನೇಷನ್ ಇಂದ ಕಡಿಮೆ ಸೀಟ್ ಸಿಕ್ಕಲ್ಲ. ಅಂದ್ರೆ ಮೆರಿಟ್ ಸೀಟ್ ಇದ್ರಲ್ಲಿ ಪಾಸ್ ಆಗಿ ಮೆರಿಟ್ ಅಲ್ಲಿ ಸೀಟ್ ಸಿಗ್ತದೆ, ಫ್ರೀ ಸೀಟ್ ಅಂತಾರೆ, ಗೌರ್ಮೆಂಟ್ ಫ್ರೀ ಸೀಟ್ ಸಿಗ್ತದೆ. ಆ ಫ್ರೀ ಸೀಟ್ ಸಿಕ್ಕರೆ ಏನಾಗ್ತದೆ, ಮಿನಿಮಮ್ ಫೀಸ್ ಕಟ್ಟಬೇಕು. ಮುಂಚೆ 5.5 ಲಕ್ಷ ಫೀಸ್ ಇತ್ತು, ಈಗ 11 ಲಕ್ಷ ಫೀಸ್ ಆಗಿದೆ. ಒಂದು ವರ್ಷ ಇಲ್ಲ 5 ವರ್ಷ ಕೋರ್ಸ್ ಅದು. ಅಂದ್ರೆ 11 ಲಕ್ಷ ಆಯ್ತು, 5 ವರ್ಷ ಅಂದ್ರೆ ಎಷ್ಟಾಯ್ತು, 55 ಲಕ್ಷ ಆಯ್ತು. 55 ಲಕ್ಷ ಒಬ್ಬ ಆಟೋ ಚಾಲಕ, ಒಬ್ಬ ಟ್ರಕ್ ಓಡಿಸೋನು, ಕೂಲಿ ಮಜ್ದೂರಿ ಮಾಡೋನು, ಅವ್ನು ಎಲ್ಲಿಂದ 55 ಲಕ್ಷ ತರಕ್ ಸಾಧ್ಯ? ಅವನು 55 ಲಕ್ಷ ಎಲ್ಲಿ ಕಾರಣಕ್ಕೆ ಏನ್ ಮಾಡ್ದ, ಆ ಮಗನ್ನ ಸ್ಕೂಲ್ ಆಗ್ತಾ ಇರ್ಲಿಲ್ಲ, ಆ ಮಗ ಡ್ರಾಪ್ ಔಟ್ ಆಗ್ತಾ ಇತ್ತು. ಅಂತ ಮಕ್ಕಳು ಡ್ರಾಪ್ ಔಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಬಂದ್ ಮಂತ್ರಿ ಆದ್ಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಒಂದ್ ಸ್ಕೀಮ್ ತಂದಿ ಅಂತ ಮಕ್ಕಳು ನಾವು ಈ ಅಲ್ಪಸಂಖ್ಯಾತರಲ್ಲೂ ಡಾಕ್ಟರ್ಗಳು ಆಗ್ಬೇಕಂತ ಹೇಳ್ಬಿಟ್ಟು ಈ ವರ್ಷ 2024-24ರಲ್ಲಿ 1300 ಮಕ್ಕಳಿಗೆ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ.
ಎಷ್ಟು ನಮ್ಮ ಮಕ್ಕಳು 1300 ಮಕ್ಕಳಿಗೆ 5 ಲಕ್ಷ ರೂಪಾಯಿ ಕೊಡ್ತಾ ಇದೀವಣ್ಣ. ಅದ್ರ ಜೊತೆ ಅಬ್ರಾಡ್ ಹೋಗ್ತಾರೆ ಮಕ್ಕಳು ಓದಕ್ಕೆ. ಬಹಳ ಜನ ಮಕ್ಕಳು ಚೆನ್ನಾಗಿ ಒಳ್ಳೆ ಓದೋರು ಯಾರು, ಒಳ್ಳೆ ಬುದ್ಧಿವಂತ ಯಾರಿರ್ತಾರೆ, ರೂಪಾಯಿ ಕೊಡ್ತಾ ಇದೀವಣ್ಣ. ಅದ್ರ ಜೊತೆ ಅಬ್ರಾಡ್ ಹೋಗ್ತಾರೆ ಮಕ್ಕಳು ಓದಕ್ಕೆ. ಬಹಳ ಜನ ಮಕ್ಕಳು ಚೆನ್ನಾಗಿ ಒಳ್ಳೆ ಓದೋರು ಯಾರು, ಒಳ್ಳೆ ಬುದ್ಧಿವಂತ ಯಾರಿರ್ತಾರೆ, ಬಡವ್ರ ಮಕ್ಕಳೇ. ಶ್ರೀಮಂತರ ಮಕ್ಕಳು ಜಾಸ್ತಿ ಬುದ್ಧಿವಂತರೆಲ್ಲ ಓದಕ್ಕೆ ಇಷ್ಟಪಡಲ್ಲ ಅವರು. ಅವ್ರು ಬಹಳ ಜನ ಅಬ್ರಾಡ್ ಹೋಗ್ತಾರೆ. ಅವ್ನು ಅಬ್ರಾಡ್ ಹೋಗ್ ಬಂದ್ರೆ ಏನಾಗ್ತದೆ, ಅವನೇನೋ ಒಂದ್ ಜೀವನ ಒಂದ್ ಸೆಟ್ಲ್ ಆಗ್ತದೆ, ಅವ್ನ ಫ್ಯಾಮಿಲಿ ನೋಡ್ಕೊಳ್ಬೋದು, ಅವ್ರ ತಂದೆ ತಾಯಿನ ನೋಡ್ಕೊಳ್ಬೋದು. ಅಬ್ರಾಡ್ ಹೋಗೋಕೆ ಕನಿಷ್ಠ 20 ಲಕ್ಷ ಫೀಸ್ ಆಗ್ತದೆ, 2 ವರ್ಷ ಕೋರ್ಸ್ ಅದು. ಬಡವ ಪಾಪ ಎಲ್ಲಿಂದ ತರಕ್ ಸಾಧ್ಯ? ಅಂತ ಮಕ್ಕಳಿಗೆ ಈ ವರ್ಷ 23-24ರಲ್ಲಿ ಯಾರು ಅಬ್ರಾಡ್ ಹೋಗ್ತಾರೆ, 500 ಮಾರ್ಕ್ಸ್ ಇರೋರ್ನ ನಾವು 20 ಲಕ್ಷ ರೂಪಾಯಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಮೈನಾರಿಟಿ ಡಿಪಾರ್ಟ್ಮೆಂಟ್ ನ ಕೊಡ್ತಾ ಇದ್ವಿ. ನಮ್ಗೆಲ್ಲ ಗೊತ್ತೇ ಇದ್ದಂಗೆ ಹಜ್ ಕ್ಯಾಂಪ್ ಅಲ್ಲಿ ಇಡೀ ದೇಶದಲ್ಲಿ ಎಲ್ಲೂ ಹಜ್ ಕ್ಯಾಂಪ್ ಆತರ ಇಲ್ಲಣ್ಣ. ನಮ್ಮ ರಾಜ್ಯದಲ್ಲಿ ಇರೋದು ಹಜ್ ಕ್ಯಾಂಪ್ ಎಲ್ಲೂ ಇಲ್ಲ. ಆ ತರ ಕಟ್ಟಡ ಒಂದು ಪ್ಯಾಲೇಸ್ ಇದ್ದಂಗಿದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 2014ರಲ್ಲಿ ಜಾಗ ಕೊಟ್ಟಿ 120 ಕೋಟಿ ವೆಚ್ಚದಲ್ಲಿ ಹಜ್ ಕ್ಯಾಂಪ್ ಮಾಡ್ಕೊಟ್ಟಿದ್ದು. 120 ಕೋಟಿ ವೆಚ್ಚದಲ್ಲಿ ಹಜ್ ಕ್ಯಾಂಪ್ ಮಾಡ್ಕೊಟ್ಟಿದ್ದು. ನನ್ನ ಅನ್ಸಿಕೆ ಹಜ್ ಕ್ಯಾಂಪ್ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಒಂಥರ ಅರಮನೆ ಇದ್ದಂಗೆ ಸರ್, ಅದು ಅರಮನೆ ಇದ್ದಂಗೆ. ಅದೇನಾಗ್ತದೆ, ವರ್ಷಕ್ಕೆ ಒಂದೇ ಸತಿ ನಾವು ಹಾಜಿಗಳು ಯಾವಾಗ ಹೋಗ್ತೀವಿ ಅವಾಗ ಯೂಸ್ ಮಾಡ್ತಾ ಇದ್ವಿ. ಮಿಕ್ಕಿದ ದಿನ 11 ತಿಂಗಳು ಖಾಲಿ ಇರ್ತಾ ಇತ್ತು. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಮಂತ್ರಿ ಆದ್ಮೇಲೆ ಇದು ಏನಾರ ಉಪಯೋಗಿಸ್ಕೊಳ್ಬೇಕು, ಸುಮ್ನೆ 11 ತಿಂಗಳು ಖಾಲಿ ಇರ್ತಂತ IAS IPS training centre ಅನ್ನ 400 ಜನ ಕೊಡ್ತಾ ಇದೀವಿ. ಈ ಬಾರಿ ನಂಗೆ ಸಂತೋಷ ಖುಷಿ ತಂದಿರೋದಂತೆ, ಅದ್ ಮಧ್ಯದಲ್ಲೇ 9 ಜನ ಗೌರ್ಮೆಂಟ್ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದಾರೆ ನಮ್ಮಲ್ಲಿ ಇರೋರು. ಎಲ್ಲ ನಾವು ಜಾಸ್ತಿ ಆದ್ಯತೆ ಎಜುಕೇಶನ್ ಅಂತಾನೆ ನಾವು ಕೊಡ್ತಾ ಇದೀವಿ.